ಭಾರತದ ರಕ್ಷಣಾ ಸಾಮರ್ಥ್ಯವು 2025ರ ಮೇ ತಿಂಗಳಲ್ಲಿ ನಡೆದ ಆಪರೇಷನ್ ಸಿಂಧೂರ ಸಂದರ್ಭದಲ್ಲಿ ತನ್ನ ಶಕ್ತಿಯನ್ನು ಪ್ರದರ್ಶಿಸಿದೆ. ಈ ಸಂದರ್ಭದಲ್ಲಿ ಭಾರತವು ರಷ್ಯಾದಿಂದ ಖರೀದಿಸಿದ ಎಸ್-400 ಟ್ರಯಂಫ್ ವಾಯು ರಕ್ಷಣಾ ವ್ಯವಸ್ಥೆ ಮತ್ತು ಭಾರತ ರಷ್ಯಾ ಸಹಯೋಗದ ಫಲವಾಗಿ ಅಭಿವೃದ್ಧಿಪಡಿಸಿದ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಬಳಸಿದೆ. ಎಸ್-400 ವ್ಯವಸ್ಥೆಯು ಪಾಕಿಸ್ತಾನದಿಂದ ಉಡಿಸಲಾದ ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ತಡೆದುಹಿಡಿಯುವಲ್ಲಿ ಮಹತ್ವಪೂರ್ಣ ಪಾತ್ರವಹಿಸಿದೆ. ಇದರಿಂದ ಭಾರತವು ತನ್ನ ವಾಯು ಪ್ರದೇಶವನ್ನು ಸುರಕ್ಷಿತವಾಗಿಟ್ಟುಕೊಳ್ಳಲು ಸಾಧ್ಯವಾಯಿತು. ಇದನ್ನು ಗಮನಿಸಿ ರಷ್ಯಾ 2026ರೊಳಗೆ ಉಳಿದ ಎಸ್-400 ಘಟಕಗಳನ್ನು ಭಾರತಕ್ಕೆ ವಿತರಿಸುವುದಾಗಿ ದೃಢಪಡಿಸಿದೆ. ಇದಕ್ಕೂ ಹೆಚ್ಚಾಗಿ ಭಾರತವು ತನ್ನ ಸ್ವದೇಶಿಯ ಭಾರ್ಗವಾಸ್ತ್ರ ಕ್ಷಿಪಣಿಯ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ನಡೆಸಿದೆ. ಈ ಕ್ಷಿಪಣಿಯು ಡ್ರೋನ್ಗಳ ಗುಂಪುಗಳನ್ನು ತಡೆದುಹಿಡಿಯುವಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಭಾರತದ ರಕ್ಷಣಾ ತಂತ್ರಜ್ಞಾನದಲ್ಲಿ ಮಹತ್ವಪೂರ್ಣ ಸಾಧನೆಯಾಗಿದೆ. ಪಾಕಿಸ್ತಾನವು ಚೀನಾದಿಂದ ಖ-19 ಕ್ಷಿಪಣಿಯು ಮತ್ತು ಜೆ-35 ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಖರೀದಿಸಲು ಮುಂದಾಗಿದೆ. ಇವು ಭಾರತಕ್ಕೆ ಹೊಸ ಸವಾಲುಗಳನ್ನು ಉಂಟುಮಾಡಬಹುದು. ಇದರಿಂದ ಭಾರತವು ತನ್ನ ರಕ್ಷಣಾ ತಂತ್ರಜ್ಞಾನವನ್ನು ಸದಾ ನವೀಕರಿಸುತ್ತಾ ಪಾಕಿಸ್ತಾನ ಮತ್ತು ಚೀನಾದಂತಹ ಶಕ್ತಿಗಳ ವಿರುದ್ಧ ತನ್ನ ಭದ್ರತೆಯನ್ನು ಬಲಪಡಿಸುತ್ತಿದೆ. ಎಸ್-400, ಬ್ರಹ್ಮೋಸ್ ಮತ್ತು ಭಾರ್ಗವಾಸ್ತ್ರಗಳಂತಹ ಅಸ್ತ್ರಗಳು ಭಾರತಕ್ಕೆ ಮೂರನೇ ಕಣ್ಣು ಯಂತೆ ಕಾರ್ಯನಿರ್ವಹಿಸುತ್ತಿವೆ.